M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ಬೆಂಗಳೂರಿನ ಸ್ಥಿತಿ ಎಷ್ಟರ ಮಟ್ಟಿಗೆ ಎಕ್ಕುಟ್ಕೊಂಡು ಹೋಗಿದೆ ಅನ್ಲಿಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು. ಬಾಲಗೆರೆ ಔಟರ್ ರಿಂಗ್ ರೋಡ್, ಬಾಲಗೆರೆ ವರ್ತೂರು ರಸ್ತೆ ಸಂಪೂರ್ಣ ಮುಳುಗಿದೆ, ಸಂಪೂರ್ಣ ಮುಳುಗಿದೆ. ರಸ್ತೆನಲ್ಲಿ ಬೋಟ್ಗಳ ಥರ ಇವೆ, ವೆಹಿಕಲ್ಗಳು ತೇಲಾಡ್ತಿವೆ. ಬಳಗೆರೆ ಇದು ಔಟರ್ ರಿಂಗ್ ರೋಡ್ ನೋಡಿ ಎಂಥ ಸ್ಥಿತಿ. ಅದು ಯಾವ ಧೈರ್ಯದ ಮೇಲೆ ವೆಹಿಕಲ್ಗಳು ಹೋಗ್ತಾ ಇದ್ದಾವೋ ಗೊತ್ತಿಲ್ಲ. ಮೂರು ಗಂಟೆ ಮಳೆ ಹೊಡೆದಾಗಲೇ ಈ ಸ್ಥಿತಿ ನೋಡಿ. ರಾತ್ರಿ ಹೊಡೆದಿರುವಂಥ ಮಳೆ ಇಲ್ಲಿ ತನಕ ನೀರು ಹಿಂಗಿದೆ, ಇಲ್ಲಿ ತನಕ. ಎಷ್ಟರ ಮಟ್ಟಿಗೆ ನಮ್ಮ ವ್ಯವಸ್ಥೆ ಇರಬೇಕು ಲೆಕ್ಕ ಹಾಕೊಳ್ಳಿ ನೀವು, ಎಷ್ಟರ ಮಟ್ಟಿಗೆ ವ್ಯವಸ್ಥೆ ಇರಬೇಕು. ನೋಡಿದ್ರೆ ನಿಜಕ್ಕೂ ಹೊಟ್ಟೆ ಉರಿದು ಬಿಡುತ್ತೆ ಕೆಲವು ಸಂದರ್ಭಗಳಲ್ಲಿ. ಇನ್ನು ಮಾನ್ಯತಾ ಟೆಕ್ ಪಾರ್ಕ್ ವಿಪರೀತ ಕಾಮಗಾರಿ ನಡೀತಾ ಇದೆ ಅಲ್ಲಿ. ಇನ್ನು ನೀರು ಕಡಿಮೆ ಆಗಿಲ್ಲ, ನಿಂತಂಥವ್ರು ನಿಂತಲ್ಲೇ ನಿಂತಿದ್ದಾರೆ. ನೋಡಿ, ಇದು ಮಾನ್ಯತಾ ಟೆಕ್ ಪಾರ್ಕ್ನ ಸ್ಥಿತಿ. ನಮ್ಮ ಪ್ರತಿನಿಧಿ ಅನಿಲ್ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ನಿನ್ನೆ ತಡರಾತ್ರಿ ಬೆಂಗಳೂರಿನಲ್ಲಿ ಸುರಿದ ಧಾರಾಕಾರ ಮಳೆಯಿಂದ ಸಾಕಷ್ಟು ಅವಾಂತರ ಕೂಡ ಸೃಷ್ಟಿಯಾಗಿರುವಂತಹ, ಅದರಲ್ಲೂ ಕೂಡ I T B T company ಇರುವಂತಹ ಸ್ಥಳದಲ್ಲೇ ಕೂಡ ಇಲ್ಲಿ ದೊಡ್ಡ ಅವಾಂತರ ಕೂಡ ಸೃಷ್ಟಿಯಾಗಿರುವಂತಹ. ಈಗ ಬೆಂಗಳೂರಿನ ಮಾನ್ಯತಾ ಟೆಕ್ ಪಾರ್ಕ್ನ ಕ್ಯಾಂಪಸ್ನಲ್ಲಿ ಇದ್ದೀನಿ. ಇಲ್ಲಿ ಯಾವ ರೀತಿ ಸಂಪೂರ್ಣವಾಗಿ ಜಲವೃತ ಆಗಿದೆ ಅಂತ ನಮಗೆ ತೋರಿಸ್ತಾ ಹೋಗ್ತೀನಿ. ವಾಹನಗಳು ಕೂಡ ಬರೋದಕ್ಕೆ ಆಗ್ತಾ ಇಲ್ಲ, ಸಂಪೂರ್ಣವಾಗಿ ಕೆರೆಯ ರೀತಿ ಭಾಸ ಆಗ್ತಾ ಇದೆ. ಬಹಳ ಮುಖ್ಯವಾಗಿ ಮಾನ್ಯತಾ ಟೆಕ್ ಪಾರ್ಕ್ನಲ್ಲಿ ಲಕ್ಷಾಂತರ ಜನ ಉದ್ಯೋಗಿಗಳು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ನೂರಕ್ಕೂ ಹೆಚ್ಚು ಕಂಪನಿಗಳು ಕೂಡ ಈ ಒಂದು ಕ್ಯಾಂಪಸ್ನಲ್ಲಿ ಇರುವಂತದ್ದು. ಅಂದ್ರೆ ಇಲ್ಲಿ ರಾಜಕಾಲುವೆ ಇದೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಆ ರಾಜಕಾಲುವೆಯಿಂದಾಗಿ ಇಲ್ಲಿ ನೀರು ನಿಂತಿದೆ ಅನ್ನೋದು ಕೂಡ ಶಂಕೆಯನ್ನು ಕೂಡ ವ್ಯಕ್ತಪಡಿಸಲಾಗ್ತಾ ಇದೆ. ಅಂದ್ರೆ ಈಗಾಗಲೇ ಕೆಲವೊಂದು I T B ಟಿಯ ಕಂಪನಿಗಳು ಅವರಿಗೆ ಒಂದು ರೀತಿ ಅವಕಾಶನ ಕೂಡ ಕೊಟ್ಟಿರುವಂತದ್ದು ವರ್ಕ್ ಫ್ರಮ್ ಹೋಮ್ ನ ಮಾಡಿ ಅಂತ. ಯಾಕಂದ್ರೆ ಬೆಂಗಳೂರಿನಲ್ಲಿ ಇನ್ನೂ ಮೂರು ನಾಲ್ಕು ದಿನಗಳ ಕಾಲ ಮಳೆ ಇರುತ್ತೆ ಅನ್ನೋ ಒಂದು ಒಂದು ಮುನ್ಸೂಚನೆಯನ್ನು ಹವಾಮಾನ ಇಲಾಖೆ ನೀಡಿದೆ. ಹೀಗಾಗಿ ಒಂದು ವರ್ಕ್ ಫ್ರಮ್ ಹೋಮ್ ಮಾಡಿ ಅಂತ ಶೇಕಡ ಒಂದು ಐವತ್ತರಷ್ಟು ಕಂಪನಿಗಳು ಕೂಡ ಈಗಾಗಲೇ ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಸದ್ಯಕ್ಕೆ ಸಂಪೂರ್ಣ ದೃಶ್ಯಗಳನ್ನ ನಾವು ನೋಡ್ತಾ ಇದೀವಿ. ರಸ್ತೆಯಲ್ಲೂ ಕೂಡ ಜಲವೃತ ಆಗಿದೆ, ವಾಹನಗಳು ಕೂಡ ಯಾವ ರೀತಿ ಒಂದು ಕಷ್ಟನ ಕಷ್ಟಪಟ್ಟು ಬರ್ತಾರೆ ವಾಹನ ಸವಾರ ಅಂತ ಕೂಡ ನೋಡ್ತಾರೆ. ಮತ್ತೊಂದು ಕಡೆ ಇಲ್ಲಿ ಕಂಪನಿಗಳಿರುವಂತಹ ಕೆಲಸಗಾರರು ಕೂಡ ಅಷ್ಟೇ ಇಲ್ಲಿ ಸ್ವಚ್ಛಗೊಳಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ನೀರನ್ನ ಬೇರೆ ಕಡೆಗೆ ಹರಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ಚೇಂಬರ್ನ ಮೂಲಕ ನೀರನ್ನ ಕಳಿಸೋದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಮುಂಜಾನೆ ಸುರಿದಂತ ಮಳೆಯಿಂದಾಗಿ ದೊಡ್ಡ ಅವಾಂತರನ ಕೂಡ ಸೃಷ್ಟಿ ಮಾಡಿದೆ. ಇಂಥ ಒಂದು ಸ್ಥಳದಲ್ಲಿ ಈ ರೀತಿಯಾದಂತಹ ಪರಿಸ್ಥಿತಿ ಇರುವಂತದ್ದು ನಿಜವಾಗ್ಲೂ ಒಂದು ರೀತಿ ಶೋಚನೀಯ ಸಂಗತಿ ಅಂತ ಹೇಳ್ಬೋದು. ಯಾಕಂದ್ರೆ I T B T ಕಂಪನಿಗಳು ಕೂಡ ಅಷ್ಟೇನೆ ಸಾಕಷ್ಟು ಒಂದ್ ರೀತಿ ಮುಂಜಾಗ್ರತಾ ಕ್ರಮವನ್ನು ವಹಿಸಬೇಕಾಗುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಜ ಉದ್ಯೋಗಿಗಳಿಗೆ ತೊಂದರೆ ಆಗದಂದ್ರೆ ಕೂಡ ಒಂದು ರೀತಿಯ ಮುನ್ನೆಚ್ಚರಿಕೆಯನ್ನು ಕೂಡ ವಹಿಸಬೇಕಾಗುತ್ತೆ. ಸದ್ಯಕ್ಕೆ ಇಲ್ಲಿನ ಒಂದು ಅವ್ಯವಸ್ಥೆನ ನೋಡಿದ್ರೆ ನಿಜವಾಗ್ಲೂ ಕೂಡ ವಾಹನ ಸವಾರರು ಕೂಡ ಓಡೋದಕ್ಕಾಗ್ತಾ ಇಲ್ಲ. ಆಶ್ರಮ ಮಠಕ್ಕೆ ಕೂಡ ಇಲ್ಲಿ ಅಧ್ವಾನ ಆಗಿದೆ ಅಂತ ಹೇಳ್ಬೋದು. ಈಗ ಇನ್ನಾದ್ರೂ ಸ್ಥಳಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇಲ್ಲಿ ಸ್ಥಳಕ್ಕೆ ಬಂದು ಇಲ್ಲಿ ಆದಂತ ಒಂದು ಸಮಸ್ಯೆಯನ್ನು ಕೂಡ ಪರಿಹರಿಸ ಮಾಡುವಂತ ಕೆಲಸವನ್ನು ಕೂಡ ಮಾಡಬೇಕಾಗುತ್ತೆ. ಉದ್ಯೋಗಿಗಳು ಕೂಡ ಒಂದ್ ರೀತಿಯ ಕೆಲಸ ಮಾಡೋದಕ್ಕೆ ಮುಕ್ತವಾದಂತ ಅವಕಾಶನೂ ಕೂಡ ಕಲ್ಪಿಸಿಕೊಡ್ಬೇಕಾಗುತ್ತೆ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಅನಿಲ್ ಕಲ್ಕೆರೆ, ಟಿವಿ ನೈನ್, ಬೆಂಗಳೂರು.
ಬೆಂಗಳೂರಿನಲ್ಲಿ ರಣಮಳೆಗೆ ಮೊದಲ ಬಲಿಯಾಗಿದೆ. ಆಯಿತು, ಒಂದು ಹೆಣ ಬಿತ್ತು ನೋಡಿ ಎಂಥ ಸ್ಥಿತಿ. ರಕ್ಕಸ ಮಳೆಗೆ ಗೋಡೆ ಕುಸಿದು ಪಾಪ ಮಹಿಳೆ ಸಾವನ್ನಪ್ಪಿದ್ದಾರೆ. ಮುಗಿತು ಕತೆ. ಮೂವತ್ತೈದು ವರ್ಷದ ಶಶಿಕಲಾ ಮನೆ ಕತ್ತಲಾಯಿತು. ಮಹದೇವಪುರದ ಎಲ್ ಎನ್ ಟಿ ಕಚೇರಿಯ ಬಳಿ ಈ ದುರಂತ ಸಂಭವಿಸಿದೆ. ಲ್ಯಾಪ್ ಸ್ಟೋನ್ ಕಂಪನಿಯ ಉದ್ಯೋಗಿ ಶಶಿಕಲಾ, ಮುಗೀತು. ಒಬ್ಬ ತಾಯಿನೇ ಮನೆಯಲ್ಲಿ ಸತ್ಲು ಅಂತಂತಂದ್ರೆ ಮುಗೀತು ಕತೆ, ಆ ಮನೆ ಕತ್ತಲಾಯಿತು ಅಂತ ಅರ್ಥ. ಮಕ್ಕಳಿಗೆ ತಾಯಿ ಇಲ್ಲ, ಮನೆ ನಡೆಸುವಂಥ ಯಜಮಾನತಿ ಹೋದ್ಲು. ಒಂದು ಒಂದು ಜೀವದ ಮೌಲ್ಯ ಏನು ಅಂತ ಗೊತ್ತಿದೆಯಾ ನಮಗೆ? ಅಟ್ಲೀಸ್ಟು ಗೊತ್ತಿದೆಯಾ ರಾಜಕಾರಣಿಗಳಿಗೆ? ಜಕ್ಕಸಂದ್ರದ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇಡೀ ಏರಿಯಾ ಜಲಾವೃತಗೊಂಡಿದೆ. ಇಡೀ ಏರಿಯಾ, ಇಡೀ ಏರಿಯಾ. ಇದು ಜಕ್ಕಸಂದ್ರದ ಸ್ಥಿತಿ. ಜಕ್ಕಸಂದ್ರದ ಸ್ಥಿತಿಗತಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.